Karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಧನಸಹಾಯಕ್ಕೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡದೇ ಇರುವುದರ ವಿರುದ್ಧ Chikmagalur ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಇನ್ನು ಮುಂದೆ ನಮ್ಮ ಕಾರ್ಮಿಕರ ಮಂಡಳಿ ಮುಳುಗಿಸುವಂತ ಕೆಲಸ ನೀವು ಮಾಡ್ತಾ ಇದ್ರೆ ಇನ್ನು ಮೇಲೆ ನಾವು ಶಾಂತ ರಾಜಿ ಶಾಂತವಾಗಿ ಚುನಾವಣೆ ಚಳುವಳಿನ ಮಾಡೋದು ಬೇಡ. ನಮ್ಮಲ್ಲಿ ನಾಲ್ಕು ಜನ ಬಲಿ ಆದ್ರೂ ಚಿಂತೆ ಇಲ್ಲ, ಮೊದಲನೇ ಬಲಿ ನನ್ನೇ ಆದ್ರೂ ಚಿಂತೆ ಇಲ್ಲ. ನಾವು ಅದೇ ರೀತಿ ಸುದ್ದಿ ಮಾಡಬೇಕು. ಹಿಂದೆ ನಮ್ಮ ಕೆಂಪಾವುಟ ಹೆಂಗೆ ರಕ್ತದಿಂದ ಕೆಂಪಾಯ್ತು, ಇನ್ನು ಈ ಭ್ರಷ್ಟ ರಾಜಕಾರಣಿಗಳಿಗೆ ನಾವು ಮಾಡ್ತಕ್ಕಂಥ ಚುನಾವಣೆ ಅವ್ರಿಗೆ ನಾಟದೇ ಇಲ್ಲ ಬಿಡಿ. ನಾವೀಗೇನು ಬಿಸಿಲಲ್ಲಿ ಕೂತ್ಕೊಂಡು ಈ ನಮ್ಮ ಮನ್ಸಲ್ಲಿ ಏನಿದೆ, ಏನೋ ಸ್ಕಾಲರ್ಶಿಪ್ ಬಂದಿಲ್ಲ ಅಂತ ಬಂದು ಕೂತಿದೀವಿ, ನಾನು ಈಗ ಪೇಮೆಂಟಿಗೆ ಹೋಗ್ಬೇಕು, ನನ್ನ ಮನೆಗೆ ಏನ್ ತಗೊಳ್ಬೇಕು, ನನ್ನ ಸಂಸಾರ ಏನ್ ಮಾಡ್ಬೇಕು ಅನ್ನೋ ಪ್ರತಿಯೊಬ್ಬರ ಮನ್ಸಲ್ಲೂ ಇದೆ. ಬೇಗ ಮುಗಿಸಿ ಸಾಕು, ನಾವು ಮುಗಿಸ್ಕೊಂಡು ಹೋಗೋಣ ಅಂತ. ಇದು ಮಾಡಿದ್ರೆ ಅವ್ರು ಬಗ್ಗಲ್ಲ. ಇನ್ನು ಮುಂದೆ ಇದು ಪ್ರಥಮವಾಗಿ ನಮ್ಮ ಚಿಕ್ಕಮಗಳೂರಲ್ಲಿ ಮಾಡ್ತಾ ಇದೀವಿ. ಇನ್ನು ಮುಂದೆ ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲೂ ತಾಲೂಕುಗಳಲ್ಲೂ ಸೇರಿ ನಿಮ್ಮ ಮನೆಗೆ ಅಥವಾ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನೋದು ಮಾತನ್ನು ಹೇಳ್ತಾ ಇದ್ದೀನಿ ಬಂಧುಗಳೇ.
ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರು ಮಾತನಾಡಿ, ಆದಷ್ಟು ಬೇಗ ರಾಜ್ಯ ಸರ್ಕಾರ ಕಟ್ಟಡ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಧನಸಹಾಯಕ್ಕೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಈ ನಮ್ಮ ಕಟ್ಟಡ ಕಾರ್ಮಿಕರ ಒಂದು ಸಂಘಟನೆ ಹಲವಾರು ಬಾರಿ ಚಳುವಳಿಗಳನ್ನು ಮಾಡುತ್ತಲೇ ಬರ್ತಾ ಇದೆ. ಎಷ್ಟು ಚಳುವಳಿ ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ಸುಮಾರು ಸಂಘಟನೆಗಳಿದ್ದಾವೆ. ಚಳುವಳಿಗಳಿಗೆ ಮಾಡ್ತಕ್ಕಂಥದ್ದು ಎ I T C ಕಟ್ಟಡ Chikmagalur ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘ. ಯಾವಾಗ ನೋಡಿದ್ರು ಚಳುವಳಿಗೆ ತಾಮೊಂದು ಅಂತ ಹೇಳ್ಬಿಟ್ಟು ಮುಂದಾಗಿ ಇರ್ತದೆ. ಯಾತಕ್ಕೆ ಅಂತ ಹೇಳಿದ್ರೆ ಜನಗಳ ಕಷ್ಟ, ಜನಗಳ ಕಷ್ಟವನ್ನ ಅದು ಅರ್ಥಕೊಂಡಿದೆ. ಅರ್ಥಕೊಂಡು ಜನಗಳಿಗೆ ನ್ಯಾಯವನ್ನು ಸಿಗಬೇಕು, ಕಟ್ಟಡ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಚಳುವಳಿಗಳನ್ನು ಮಾಡ್ತಾ ಬಂದಿದೆ. ಇವತ್ತು ಅಷ್ಟೇ ಚಳುವಳಿ ಮಾಡೋ ಉದ್ದೇಶ, ನನ್ನ ಕಟ್ಟಡ ಕಾರ್ಮಿಕರಿಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸ್ಕಾಲರ್ಶಿಪ್ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಮಂಡಳಿ. ಕೇಳಿದ್ರೆ ಹೇಳುತ್ತೆ, ಇಲ್ಲ I T support ಕೇಳಿ ಅಂತ ಹೇಳುತ್ತೆ. I T support ಅಂತ ಒಂದು ಒಂದು ಅವ್ರದೊಂದು ಸಂಸ್ಥೆ ಬಿಟ್ಟಿದ್ದಾರೆ, ಆ ಸಂಸ್ಥೆಗೆ ಕೇಳಬೇಕು. ಆ ಕೇಳಿದ್ರೆ ಅದೇ ಹೇಳುತ್ತೆ, ಕಾರ್ಮಿಕ ಇಲಾಖೆಯವ್ರನ್ನ ಕೇಳಿ ಅಂತ ಹೇಳುತ್ತೆ. ಕಾರ್ಮಿಕ ಇಲಾಖೆಯವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ ಮಂಡಳಿಯವ್ರಿಗೆ ಕೇಳಿ ಅಂತ ಹೇಳ್ತಾರೆ. ಹೀಗೆ ಒಬ್ರ ಮೇಲೆ ಒಬ್ರು ಹಾಕಂತ ಇದಾರೆ ವಿನಃ ಯಾರೋ ಕೆಲಸವನ್ನು ಮಾಡ್ಕೊಡೋದಕ್ಕೆ ನಾನ್ ಮುಂದ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇಲ್ಲ. ಈ ತರ ಕಿಟ್ಟು ಯಾವ ಹೆಣ್ಮಕ್ಳು ಉಪಯೋಗಿಸಲ್ಲ. ಇದು ಹೆಣ್ಮಕ್ಳಿಗೆ ನ್ಯೂಟ್ರಿಷನ್ ಕಿಟ್ ಅಂತೆ, ನ್ಯೂಟ್ರಿಷನ್ ಕಿಟ್ ಅಂತ ಕೊಟ್ಟಿದ್ದಾರೆ. ಯಾರು ಉಪಯೋಗಿಸ್ತಾರ್ರಿ?
ಯಾರಿಗೂ ಗೊತ್ತಿಲ್ಲ ಇದು. ಸುಮ್ಮನೆ ಇದನ್ ಮಾಡಿದ್ರೆ ಇದಕ್ಕೆ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಹಾಕ್ತಾರೆ, ಮುನ್ನೂರು ರೂಪಾಯಿ ದುಡ್ಡು ಖರ್ಚಾಗಲ್ಲ, ಯಾರು ಉಪಯೋಗಿಸೋದು ಇಲ್ಲ.
ಪ್ರತಿಭಟನೆಯಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ಜಿಲ್ಲಾ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಕಟ್ಟಡ ಕಾರ್ಮಿಕರು ಉಪಸ್ಥಿತರಿದ್ದರು.